Audio Jungle.
ಅರವತ್ತೆರಡು ವರ್ಷ ಹಿಂದಿಂದ ಕೆಲಸ ಮಾಡ್ಕೋತ ಬಂದವರು. ಆಗಿನ ದಿನ ನೋಡಿದೆವು ಮತ್ತು ಈಗಿನ ದಿನ ನೋಡಿದೆವು. ಇಲ್ಲಿ ಒಂದು ತಾಳ್ಮೆ, ಸಂಯಮ ಎಲ್ಲರಿಗೂ ಬೇಕಾಗ್ತದೆ. ನಾನು ಹಿಡ್ಕೊಂಡನ ಎಲ್ಲರಿಗೂ ಬೇಕಾಗ್ತದೆ. ಎಲ್ಲ ನಮ್ಮ ನಿರ್ದೇಶಕರಿಗೆಲ್ಲ ತಾಳ್ಮೆ ಸಂಯಮ, ನನ್ನ ಹಿಡ್ಕೊಂಡು ಎಲ್ಲ ನಮ್ಮ ನಿರ್ದೇಶಕರಿಗೆ ತಾಳ್ಮೆ ಸಂಯಮ ಎಲ್ಲ ಇದ್ದರೂ ಸಹಿತ ಆ ಪೊಲಿಟಿಕಲ್ ಒತ್ತಡ ಏನು ಬರ್ತಿದ್ದು, ನಮ್ಮದು ಮಾಡ್ಕೋರು ನಿಮ್ಮದು ಮಾಡ್ಕೋರು ನಿಮ್ಮದು ಮಾಡ್ಕೋರು ನಮ್ಮದು ಮಾಡ್ಕೋರು ಅಂದ ತಕ್ಷಣ ಅಲ್ಲಿ ಒಂದು ಕನ್ಕ್ಲೂಷನ್ಗೆ ಬಂದು ಯಾರೂ ಹೇಳ್ತಾ ಇಲ್ಲ. ಆ ಒಂದು ಸಂಬಂಧ ಆಯ್ತು, ಮತ್ತು ಇಷ್ಟು ವರ್ಷ ಮಾಡಿದನು ಮುಗೀತು ಅನ್ನೋ ವಿಚಾರದಾಗ ಅವ್ರಿಗೆಲ್ಲ ಹಿರಿಯರಿಗೆ ಹೇಳಿನ, ಮತ್ತೆ ಯಾರು ಮಾಡ್ನು, ಮತ್ತು ಅವ್ರಿಗೂ ಎಲ್ಲ ನಾನು ಇರ್ತನು, ಎಲ್ಲರೂ ನಾವು ನೀವು ಎಲ್ಲ ಕೂಡಿ ವ್ಯವಸ್ಥಿತವಾಗಿ ಸಂಸ್ಥಾ ನಡ್ಸ್ಕೊಂಡು ಹೋಗುನು. ಯಾಕಂದ್ರೆ ಸಂಸ್ಥಾ ಆವಾಗ ಐದು ನೂರ ನಲವತ್ತ ನಾಲ್ಕು ಕೋಟಿ ದುಡಿಯುವ ಬಂಡವಾಳ ಇತ್ತು. ಈಗ ಏಳು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಕೋಟಿ ದುಡಿಯುವ ಬಂಡವಾಳ ಆಗೈತಿ. ಭಾಳ ದೊಡ್ಡ ಸಂಸ್ಥೆ ಆಗೈತಿ. ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮ್ಯಾಗ ಐತಿ. ಪಕ್ಷಾತೀತವಾಗಿ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮ್ಯಾಗ ಐತಿ ಅನ್ನುವಂಥ ಭಾವನೆ ಇಟ್ಕೊಂಡು ಅವಕಾಶವನ್ನು ಇನ್ನೊಬ್ರು ಕೊಡೋನು, ಅವರು ನಡೆಸಲಿ. ಅವ್ರು ನಡೆಸೋ ಸಂದರ್ಭದಾಗ ಏನು ಮಾರ್ಗದರ್ಶನ ಅಥವಾ ಎಲ್ಲಿ ತಪ್ಪಾಕತ್ರ ಮಾಡಕತ್ರ ನಾವು ನೀವೆಲ್ಲರೂ ಕೂಡ ಹೇಳೋನು, ಸರಿ ಮಾಡ್ಕೊಂಡು ಹೋಗೋಣ ಅಂತ ವಿಚಾರದಾಗ ರಾಜೀನಾಮೆ ಇವತ್ತು ಎಲ್ಲರ ಗಮನದಲ್ಲಿ ಇಟ್ಕೊಂಡನ. ಯಾಕಂದರೆ ಈ ವಿಷಯವನ್ನು ನೀವು ಆ ಸರ್ಕಿಟ್ ಹೌಸ್ದಾಗ ಏನೋ ಕೂಡ್ರು ಅನ್ನುವಂಥ ವಿಷಯ ಬಂತು. ಅವಾಗ ನಾನೇ ಬ್ಯಾಂಕ್ನಿಂದ ಕ ನಮ್ಮೆಲ್ಲ ನಿರ್ದೇಶಕರಿಗೆ ವಿನಂತಿ ಮಾಡಿ, ಇಲ್ಲ ನಿಮ್ಮ ಮೆಂಬರ್ಶಿಪ್ ಆಗ್ಬೇಕಂತೀರಿ, ಬಟ್ ನಿಮ್ಮಲ್ಲಿ ಕನ್ಕ್ಲೂಷನ್ ಇಲ್ಲ. ಕನ್ಕ್ಲೂಷನ್ ಇಲ್ಲ ಅಂದ್ಕೂಡಲೇ ನಾನು ಅದನ್ನು ರಮೇಶ ಮತ್ತು ಬಾಲಚಂದ್ರ ಕಡೆ ಹೋಗ್ರಿ, ಕನ್ಕ್ಲೂಷನ್ ಮಾಡ್ಕೊಂಡು ಬರ್ರಿ. ಮತ್ತು ವಿನಾಕಾರಣ ನಾ ಇದನ್ನು ಮಾ ಒಬ್ರು ಮಾಡನ್ನೋದು ಒಬ್ರು ಬ್ಯಾಡ ಅಂದ್ರೆ ಸಮಸ್ಯೆ ಆಕೈತಿ. ಅದಕ್ಕೆ ಅಲ್ಲಿ ಸರ್ಕಿಟ್ ಹೌಸ್ದಾಗ ರಮೇಶ್ ಅದಾನ, ರಮೇಶ್ ಜಾರಕಿಹೊಳಿ ಅವ್ರು ಅದಾರ ಅಥವಾ ಬಾಲಚಂದ್ರ ಅದಾರ, ಹೋಗ್ರಿ, ಭೇಟಿ ಆಗ್ರಿ, ಕುಂಡ್ರಿ, ಚರ್ಚಾ ಮಾಡ್ರಿ, ಮತ್ತು ಕನ್ಕ್ಲೂಷನ್ ಮಾಡ್ಕೊಂಡು ಬರ್ರಿ ಅನ್ನುವಂಥ ಮಾತನ್ನು ಹೇಳಿ ಕಳಿಸಿದ್ನಿ. ಮತ್ತು ಅಲ್ಲಿಯೂ ಏನು ಕನ್ಕ್ಲೂಷನ್ ಆತೋ ಬಿತ್ತು ಗೊತ್ತಿಲ್ಲ ನಂಗೆ. ಅದರ ನಂತರ ಕನ್ಕ್ಲೂಷನ್ ಆಗಿಲ್ಲ, ಕನ್ಕ್ಲೂಷನ್ ಆಗ್ತಾ ಇಲ್ಲ ಅನ್ನುವಂಥ ಮಾಹಿತಿ ಬಂತು ನನಗೆ. ಅಂದ್ಕೊಂಡು ನಾ ಬಾಲಚಂದ್ರ ಅವ್ರ ಜೊತೆಗೆ ಹೇಳಿನ, ಹೀಗೆಲ್ಲ ಅದರ ಇದು ಸರಿ ಹೋಗೋದಿಲ್ಲ ರೀ, ಮತ್ತು ನಾ ರಾಜೀನಾಮೆ ಕೊಡ್ತೇನೆ, ಅದನ್ನು ಸ್ವೀಕಾರ ಮಾಡಿರಿ. ಮತ್ತು ಸ್ವೀಕಾರ ಮಾಡಿ ಬರುವಂಥ ದಿನಮಾನದಾಗ ನಿಯಮಬದ್ಧವಾಗಿ ಹೊಸ ಅಧ್ಯಕ್ಷನ ಆಯ್ಕೆ ಮಾಡಿ ಸಂಸ್ಥೆಯನ್ನು ಎಲ್ಲರೂ ಕೂಡ ವ್ಯವಸ್ಥಿತವಾಗಿ ನಡೆಸೋಣ. ಮತ್ತು ಅದ್ರ ಜೊತೆಗೆ ಈ ನಲವತ್ತೆರಡು ವರ್ಷಗಳ ಕಾಲ ವಿಶೇಷವಾಗಿ ನಮ್ಮೆಲ್ಲ ಆಗಿನ ಆಡಳಿತ ಮಂಡಳಿ, ಈಗಿನ ಆಡಳಿತ ಮಂಡಳಿ, ಆಗಿನ ಸಿಬ್ಬಂದಿ, ಈಗಿನ ಸಿಬ್ಬಂದಿ, ಆಗಿನ ಎಲ್ಲ ನಾಯಕರು, ಈಗಿನ ಎಲ್ಲ ನಾಯಕರು, ಅಥವಾ ಸಂಪೂರ್ಣ ಜಿಲ್ಲೆಯ ಜನತೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಪಕ್ಷಾತೀತವಾಗಿ ಇವತ್ತು ಸಹಕಾರ ಕೊಟ್ಟಂಥ ಸಂದರ್ಭದಲ್ಲೇ ಇವತ್ತು ಈ ಸಂಸ್ಥೆ ಎಷ್ಟು ದೊಡ್ಡದಾಗಿ ಬೆಳೆಯೋಕೆ ಕಾರಣಿ ಕಾರಣೀಭೂತ ಆಗ್ಯದ. ಅವರೆಲ್ಲರಿಗೂ ನಾ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ.